ಮಾತರಿಗಳ ನಮಸ್ಕಾರ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಯನಂಚಿನ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ನ ಆದೇಶದ ಮೇರೆಗೆ ಎಲ್ಲೆ ಸೋಮವಾರ ಕಾಂಡೆ ಕುಡ್ಲಡ್ ಸಂವಿಧಾನ ವಿರೋಧಿ ರಾಜ್ಯಪಾಲರನ ನಡೆತ ವಿರೋಧ, ಬಿಜೆಪಿದ ಬೊಕ್ಕ ಜೆಡಿಎಸ್ದ ಈ ಷಡ್ಯಂತ್ರದ ವಿರೋಧ, ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿ ಆನಂಚಿನ ಸಿದ್ದರಾಮಯ್ಯರ ಮಿತ್ತು ಸುಳ್ಳು ಕೇಸು ಪಾಡ್ರೆ ರಾಜ್ಯಪಾಲರನ ಹಸ್ತಕ್ಷೇಪ ಇತ್ತದು ಮೊಕದ್ಮೆ ಕೇಸ್ದ ತನಿಖೆ ಮಲ್ಪೆರೆ ಆದೇಶ ಕೊರ್ನೆತ ವಿರುದ್ಧ ಎಲ್ಲ ಎಂಕುಲು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿರ್ದು ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡ್ದ. ಈ ಪ್ರತಿಭಟನೆಯಲ್ಲಿ ಮುಲ್ಕಿ ಮೂಡುಬಿದ್ರಿ ವಿಧಾನಸಭಾ ಕ್ಷೇತ್ರದ ಮಾತಾ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯರ್ನಕುಲು, ಸದಸ್ಯರ್ನಕುಲು, ಪುರಸಭಾ ಸದಸ್ಯರ್ನಕುಲು, ಗ್ರಾಮ ಪಂಚಾಯತ್ ಸದಸ್ಯರ್ನಕುಲು ಮಾತೆರ್ಲ ಬತ್ತದು ಎಲ್ಲದ ಈ ಪ್ರತಿಭಟನೆಯ ಭಾಗವಹಿಸದು ಎಂಕಲ್ನ ಒಗ್ಗಟ್ಟದ ಪ್ರದರ್ಶನ ಮಲ್ಪೊಡು. ಎಲ್ಲ ರಾಜ್ಯಾದ್ಯಂತ ನಡೆಪುನಂಚಿನ ಈ ಪ್ರದರ್ಶನ ಎಂಕುಲು ಮಾತೆರ್ಲ ಸಿದ್ದರಾಮಯ್ಯನೊಟ್ಟಿಗೆ ಉಲ್ಲ, ನಮ್ಮ ಮುಖ್ಯಮಂತ್ರಿ ಎಂಕಲ್ನ ಹೆಮ್ಮೆ ಪನ್ಪುನೆತ್ತ ಘೋಷಣೆ ಪನೊಂದು ರಾಜ್ಯಪಾಲರನ ಈ ನಿರ್ಧಾರದ ವಿರುದ್ಧ ಎಂಕಲ್ನ ಇಲ್ಲದೆ ಪ್ರತಿಭಟನೆ ಯಶಸ್ಸಾವಡನ್ ಪಿರೋರ ನಿಕ್ಲೇಡ ಮಾತೆರಡ್ಲ ಕೇನೊಂದು ಎಲ್ಲದ ಪ್ರತಿಭಟನೆಗೆ ಮಾತ ಕಾರ್ಯಕರ್ತರೆಲ್ಲ ಹೆಚ್ಚಿನ ಸಂಖ್ಯೆ ರಡ್ಡು ಬ್ಲಾಕ್ ಬರಡು ಪನ್ಪುನಂಚಿನ ಕಲಾಕಳಿದ ವಿನಂತಿ ಮಲ್ತೊಂದುಲ್ಲ. ಜೈ ಕಾಂಗ್ರೆಸ್.